ಅದರಲ್ಲಿ ಅತ್ಯದ್ಭುತವಾಗಿರೋದು ಅಂತಂದ್ರೆ ಮಣಿದೀಪ ವರ್ಣನ ಪೂಜಾ ಅಂತ.
ಇದು ನನ್ನ ಜೀವನದಲ್ಲಿ ಎಷ್ಟು ಒಳ್ಳೇದಾಗಿದೆ ಅಂದರೆ ಇಲ್ಲಿ ನಾನು ಸೇರ್ಪಡೆ ಆಗಿದ್ದು ಅದನ್ನು ನಾನು ವರ್ಣಿಸಕ್ಕೆ ತುಂಬ ಕಷ್ಟನೇ.
ಅದರಲ್ಲಿ ಮುಖ್ಯವಾಗಿ ನಮ್ಮದು ಸನಾತನ ಧರ್ಮವನ್ನು ಎತ್ತಿ ಹಿಡಿಬೇಕು ಅನ್ನೋದೇ ನಮಗೆ ಮುಖ್ಯ ಧ್ಯೇಯ.
ಹಿಂದಿನ ಜನ್ಮದ ಫಲ ಇದ್ರೆ ಮಾತ್ರನೇ ಈ ತಂಡಕ್ಕೆ ಸೇರೋದು.
ನಾನು ದಿನ ಬೆಳಗ್ಗೆ ಮೆಸೇಜ್ ಹೋಗೋದು ನಿಯರ್ಲಿ ಒಂದು five five hundred and fifty ಮೆಂಬರ್ಸ್ಗೆ ನಾನು ಗುಡ್ ಮಾರ್ನಿಂಗ್ ಮೆಸೇಜ್ ಕಳಿಸ್ತೀನಿ.
ಸರ್ವಗಣಗಳ ಪತಿ ಇವ ನಮ್ಮ ಮಹಾಗಣಪತಿ.
ನಮ್ಮನ್ನ ನೋಡಿದ ತಕ್ಷಣ ನೀವೇನಂದ್ರಿ, ಬಂದಿದ ತಕ್ಷಣ ನವದುರ್ಗೆಯರ್ ತರ ಇದ್ದೀರಾ, ಮ ದೇವಿಯರ್ ತರ ಕಾಣ್ತಿದ್ದೀರಾ ಅಂತ. ಆ ಆ ಒಂದು ಪವರು ನಮ್ಮಲ್ಲಿ ಕಾಣಿಸ್ಬಿಡ್ಬೇಕು.
ವೀಕ್ಷಕರೇ, ಈಗ ನಮ್ಮ ಜೊತೆ ಶ್ರೀ ಶಕ್ತಿ ಪಾರಾಯಣ ತಂಡದ ಸದಸ್ಯರಿದ್ದಾರೆ. ಅಮ್ಮ, ನಿಮ್ಮ ಕಿರುಪರಿಚಯ ಮಾಡಿಸ್ತಾ ಆ, ನೀವು ಜನರಲ್ಲಿ ಯಾವ ಬದಲಾವಣೆಗಳನ್ನು ಕಂಡಿದ್ದೀರಾ ಈ ಒಂದು ನಿಮ್ಮ ಜರ್ನಿಯಲ್ಲಿ ಅಂತ ತಿಳಿಸ್ಕೊಡ್ಬೇಕು.
ನಮಸ್ಕಾರ, ನನ್ನ ಹೆಸರು ಸರಸ್ವತಿ ವೆಂಕಟಸ್ವಾಮಿ ಅಂತ. ನಾನು ಜೆ ಪಿ ನಗರದಲ್ಲಿ ಇರೋದು. ನನಗೆ ಒಂದು ಸೋಷಿಯಲ್ ಟೀಮ್ ಇತ್ತು ನಮ್ಮದು, ಪಾರಿಜಾತ ಅಂತ. ಅದರಲ್ಲಿ ನಂಗೆ ವೀಣಾ ಅವರು, ವೀಣಾ ಶ್ರೀಧರ್ ಅವರು ಪರಿಚಯ ಆಗಿದ್ದು. ನಮ್ಮದು ಒಂಥರ ಯಾವ ಥರ ಸಂಬಂಧ ಅಂದರೆ ಅದು ಹೇಳ್ಕೊಳ್ಳೋಕ್ಕೆ ಆಗಲ್ಲ, ಆ ಥರ ಒಂದು ಸಂಬಂಧ. ಎಲ್ಲರೂ ಹೇಳ್ತಾ ಇರ್ತಾರೆ ಸರಸ್ವತಿ ವೀಣೆ ಯಾವಾಗಲೂ ಸರಸ್ವತಿ ಕೈಲೇ ಇರುತ್ತೆ ಅಂತ. ಖಂಡಿತ ಅದು ನಿಜ. ನನಗೆ ನಾನು ತುಂಬ ವರ್ಷಗಳಿಂದ ಪಾರಾಯಣಕ್ಕೆ ಹೋಗ್ತಿದ್ದೆ. ನಾನು ನೈ ತೊಂಬತ್ತಾರು ಸಾವಿರದ ಒಂಬೈನೂರ ತೊಂಬತ್ತಾರಿಂದನೇ ನಾನು ಪಾರಾಯಣ ಕ್ಲಾಸ್ಗೆಲ್ಲ ಹೋಗ್ತಿದ್ದೆ, ಎಲ್ಲ ಕಲ್ತಿದ್ದೆ. ಆದರೂ ಅಲ್ಲಿ ಹೇಳೋದನ್ನು ಹೇಳ್ಬಿಟ್ಟು ಬರ್ತಾಯಿದ್ವಿ. ಅದನ್ನು ಪಾರಾಯಣ ಅಂತ ತುಂಬ ದೊಡ್ಡದಾಗಿ ಏನೂ ಇದು ಮಾಡಿರಲಿಲ್ಲ. ಆಮೇಲೆ ಹೀಗೆ ಅವರು ನಮ್ಮ ಗುರುಗಳು ದೂರ ಆದರು, ನಾನು ಸುಮ್ಮನೆ ಇದ್ದೆ. ಆಮೇಲೆ ವೀಣಾ ಹೇಳಿದ್ರು, ನಮ್ದು ಈ ಥರ ಪಾರಾಯಣ ಕ್ಲಾಸ್ ಇದೆ, ನಮ್ಮ ಅಕ್ಕ ಹೇಳ್ಕೊಡ್ತಾರೆ ಬನ್ನಿ ಅಂತ. ನನಗಲ್ಲಿ ಕ್ಲಾಸಿಗೆ ಬಂದು ಸೇರ್ಕೊಂಡ್ಮೇಲೆ ತುಂಬ ಯಾವ ಥರ ಒಂದು ಎಕ್ಸ್ಪೀರಿಯನ್ಸ್ ಅಂದರೆ ತುಂಬ ಚೆನ್ನಾಗಿ ಒಳ್ಳೆಯ ಅನುಭವಗಳಂತೂ ತುಂಬ ಚೆನ್ನಾಗಾಯಿತು. ಪಾಸಿಟಿವ್ ವೈಬ್ಸು. ಮತ್ತು ಮನೆಯಲ್ಲೂ ಕೂಡ ಯಾವಾಗಲೂ ಒಂದು ವಾರ ಕಂಟಿನ್ಯೂಸ್ ಆಗಿ ಪಾರಾಯಣ ಇದ್ದರೂ ಕೂಡ ಒಂದು ಸರಿ ಹೋಗ್ತಿದ್ರು ವಾರ ಪೂರ್ತಿ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಅವ್ರು ಯಾವತ್ತೂ ಬೇಡ ಅಂತ ಹೇಳಿದವರೇ ಅಲ್ಲ. ಪಾರಾಯಣಕ್ಕೆ ಎಷ್ಟೇ ದಿವಸನ ಆಗಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಮಾಡಿದ್ದೀವಿ ನಾವೆಲ್ಲ ಕಡೆ ಹೋಗಿ. ಹಾಗಾಗಿ ಎಲ್ಲರೂ ಹೇಳ್ತಾಯಿದ್ರು, ನಾನು ಹೇಳ್ತಿದ್ದೆ ಎಲ್ಲರಿಗೂ ತುಂಬ ಚೆನ್ನಾಗಿದೆ ನಮ್ಮದು ಪಾರಾಯಣ ನೋಡಿ ಅಂತ ಎಲ್ಲರೂ ಕೇಳೋದಕ್ಕೆಲ್ಲ ಹೇಳ್ಕೊಂಡೇ ಬರ್ತಾಯಿದ್ವಿ. ಸರಿ, ನನಗೆ ತುಂಬ ಜನ ಫ್ರೆಂಡ್ಸು ಫ್ರೆಂಡ್ಸು ರಿಲೇಷನ್ಸ್ ಎಲ್ಲ ತುಂಬ ಜನ ನನಗೆ ತುಂಬ ಎಕ್ಸ್ಪೀರಿಯೆನ್ಸ್ ಆಯಿತು ಇದರಿಂದ. ಅದಕ್ಕೆಲ್ಲರಿಗೂ ಹೇಳೋದು ನಾನು, ನೀವು ಮಾಡಿಸಿ. ಅವ್ರೇನು ಹೇಳ್ತಿದ್ರು ಅಂದರೆ ಒಬ್ಬೊಬ್ರಿಗೆ ಒಂದೊಂದು ತೊಂದರೆ, ನಾವು ಸೈಟ್ ತೊಗೊಂಡಿದ್ದೀವಿ, ಮನೆ ಕಟ್ಟಲಿಲ್ಲ, ಇಲ್ಲ ಮನೆ ಕಟ್ಟಬೇಕು ಅಂದ್ಕೊಂಡಿದ್ದೀವಿ, ಮಕ್ಳಿಗೆ ಮದುವೆ ಆಗಬೇಕು, ಮಕ್ ಆ ಥರ ಹೇಳೋರು.
ಹ್ಮ್ ಹ್ಮ್
ಮತ್ತು ಮಕ್ಕಳಾಗಲಿಲ್ಲ, ನಮ್ಮ ಮಗಳಿಗೆ ಮದುವೆ ಆಗಿ ಇಷ್ಟು ವರ್ಷ ಆಯಿತು ಅಂತೆಲ್ಲ ನಾನು ಎಲ್ಲರಿಗೂ ಹೇಳ್ಕೊಂಡು ಬರ್ತಾಯಿದ್ದೆ.
ಹ್ಮ್ ಹ್ಮ್ ಹ್ಮ್
ಇಲ್ಲ, ನಮ್ಮದು ಪಾರಾಯಣ ಟೀಮ್ ತುಂಬ ಪವರ್ಫುಲ್ಲು, ನೀವು ಒಂದು ಸರಿ ಕರೆಸಿ ಹಾಡಿಸಿ ನಿಮಗೆ ಗೊತ್ತಾಗುತ್ತೆ ಅದು ಅಂತ.
ಹ್ಮ್
ಅದೇ ಥರ ನಾವು ಎಲ್ಲರ ಮನೆಗಳಲ್ಲೂ ಹಾಡಿದ್ದೀವಿ.
ಪಿ ಸಿ ಮೋಹನ್ ಇರ್ಬೋದು, ಉಮಾಶ್ರೀ ಸೆಲೆಬ್ರಿಟಿ ಉಮಾಶ್ರೀ ಅವ್ರು ಇರ್ಬೋದು, ಮತ್ತು ನಮ್ಮ ಎಮ್ ಎಲ್ ಎ ಅವರಿದ್ದಾರೆ, ಅವ್ರ ಹತ್ರ ಕೂಡ ಹೇಳಿದ್ದೀನಿ ನಾನು ಆ ಥರ.
ಹ್ಮ್
ಮತ್ತು ನಮ್ಮ ಡಾಕ್ಟರ್ ಶಿವರಾಜಯ್ಯ ಅಂತ ಆರ್ಥೋಪೆಡಿಕ್ ಅವರು ಐದಾರು ವರ್ಷದ ಮಗಳಿಗೆ ಮದುವೆ ಆಗಬೇಕು, ನಾವು ಬಂದು ಹೋಗಿ ಮಾರನೇ ದಿವಸನೇ ಅವ್ರ ಮಗಳಿಗೆ ಹುಡುಗ ಬಂದು ಅದೇ ಸೆಟ್ ಆಯಿತು. ಅವ್ರು ಲಕ್ಷ್ಮೀ ಶೋಭಾನೆ ಕೂಡ ಕರೆಸಿದ್ರು. ಪ್ರತಿ ವರ್ಷ ನಮ್ಮನ್ನು ಕರೆಸ್ತಾನೆ ಇರ್ತಾರೆ, ಫಸ್ಟೇ ಬುಕ್ ಮಾಡ್ಕೊಂಡ್ಬಿಡ್ತಾರೆ ಅವರೆಲ್ಲರೂ. ಈ ಥರ ಪಾಸಿಟಿವ್ ವೈಬ್ಸು ಎಲ್ಲ ಕಡೆ ಹರಡಿಸ್ತಾ ಇದ್ವಿ. ಮತ್ತು ನಮ್ಮ ರೂಪಾ ಮೇಡಮ್ ಎಲ್ಲಾದರೂ ಹೋದಾಗೂ ಕೂಡ ಅವ್ರಿಗೆ ಒಂದೊಂದು ಟಿಪ್ಸ್ ಕೊಡ್ತಾರೆ. ಬಾಗ್ಲಲ್ಲಿ ದೀಪ ಹಚ್ಚೋದಾಗ್ಲಿ, ಇಂಥ ಪೂಜೆ ಮಾಡೋದಾಗ್ಲಿ, ಇಂಥ ಹೂವು ಕೊಡೋದು ಕೊಡಿ ದೇವ್ರಿಗೆ ಅನ್ನೋದಾಗ್ಲಿ ಪ್ರತಿಯೊಂದು ಹೇಳ್ಕೊಡ್ತಾರೆ.
ಹ್ಮ್ ಹ್ಮ್
ಹಂಗಾಗಿ ಎಲ್ಲ ಕಡೆ ನಾವು ಹೋಗಿ ಎಲ್ಲೆಲ್ಲಿ ಪಾರಾಯಣ ಮಾಡಿದ್ದೀವೋ ಅಲ್ಲೆಲ್ಲ ನಮಗೆ ಪ್ರತಿ ಒಂದು ವಾರ ಆಗ್ಬೋದು, ಒಂದು ತಿಂಗಳಾಗ್ಬೋದು, ನೀವು ಹೇಳಿದ್ದಾಯ್ತು, ನೀವು ನೀವು ಹೇಳಿದ್ದಾಯ್ತು ಅಂತ ಪ್ರತಿಯೊಬ್ಬರು ನಮಗೆ ಅದನ್ನು ವಾಪಸ್ ಹೇಳಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ನನಗೆ ನಾನು ಪಾರಾಯಣಗಳು ತುಂಬ ಕೊಡ್ತೀನಿ, ಆ ಒಂದು ಹೆಮ್ಮೆ ನನಗಿದೆ. ಆ ಪ್ರಶಂಸೆ ನಮ್ಮ ಗುರುಗಳಿಂದನೂ ಬಂದಿದೆ. ನಮ್ಗೆ ಈಗ ನಮ್ಮ ಉದ್ದೇಶ ಏನು ಅಂದರೆ ನಮ್ಮಿಂದ ಎಲ್ಲ ಜನಕ್ಕೂ ಒಳ್ಳೆಯದಾಗಬೇಕು, ಲೋಕ ಸಮಸ್ತ ಸುಖಿನೋ ಭವಂತು ಅನ್ನೋ ಒಂದು ಧ್ಯೇಯ ಇಟ್ಕೊಂಡು ಈ ಇದರಲ್ಲಿ ನಾವು ನಡೆಸ್ಕೊಡ್ತಾ ಇದ್ದೀವಿ.
ಹ್ಮ್. ನಿಮ್ಮ ಒಂದು ತಂಡ ಹೋಗಿದ ಕಡೆ ಎಲ್ಲಾನು ಒಂದು ಒಳ್ಳೇದಾಗಿದೆ. ಹಾಗೆ ಅಮ್ ಅಮ್ಮನವರು ಅವಾಗಲೇ ಹೇಳ್ದಾಗೆ ಒಂದು ಸಮಸ್ಯೆ ಇದ್ರೂ ಕೂಡ ಅದನ್ನ ಎತ್ತಿ ತೋರಿಸುವಂಥದ್ದು.
ತೋರ್ಸೋನ್.
ಸೊ ಈ ರೀತಿಯಾದ ಒಂದು ಶಕ್ತಿ ತಂಡವು ಮೊದಲನೇ ಬಾರಿಗೆ ಆ, ನೋಡ್ತಾ ಇರೋದು. ಸೊ ನಮ್ಮ ವೀಕ್ಷಕರು ಸಹ ತುಂಬಾ ಇಷ್ಟಪಟ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಬೇಕು ಅಂತ ಆ, ಕೇಳ್ಕೊಂತೀನಿ. ಈ ಒಂದು ವಿಚಾರ ಎಲ್ಲರಿಗೂ ತಲುಪಿದ್ರೆ ಯಾರಿಗಾದ್ರೂ ಉಪಯೋಗ ಆಗಿ ಅವರು ಕರೆಸಿ ಆ ಒಂದು ಪಾರಾಯಣವನ್ನು ಮಾಡಿಸ್ಬಹುದು ಮನೆಯಲ್ಲಿ ಅಂತ ಹೇಳ್ತಾ.
ಓ ಸರ್ವಗಣಗಳ ಪತಿ ಇವ ನಮ್ಮ ಮಹಾಗಣಪತಿ. ಸರ್ವಗಣಗಳ ಪತಿ ಇವ ನಮ್ಮ ಮಹಾಗಣಪತಿ. ಗಣೇಶನೇ ಬುದ್ಧಿ ಪ್ರಚೋದಕ, ಗಣಪತಿಯೇ ವಿಘ್ನಹಾರಕ. ಗಣೇಶನೇ ಬುದ್ಧಿ ಪ್ರಚೋದಕ, ಗಣಪತಿಯೇ ವಿಘ್ನಹಾರಕ. ಸರ್ವಗಣಗಳ ಪತಿ ಇವ ನಮ್ಮ ಮಹಾಗಣಪತಿ. ಸರ್ವಗಣಗಳ ಪತಿ ಇವ ನಮ್ಮ ಮಹಾಗಣಪತಿ. ಕಷ್ಟ ಕಾಲದಿ ಕಾರ್ಯಗಳೆಲ್ಲ ನಿನ್ನ ನಾಮದಿ ಫಲಪ್ರದವು. ಕಷ್ಟ ಕಾಲದಿ ಕಾರ್ಯಗಳೆಲ್ಲ ನಿನ್ನ ನಾಮದಿ ಫಲಪ್ರದವು. ಸರ್ವಲೋಕ ಪೂಜಿತರೆಲ್ಲ ನಿನ್ನ ನಾಮವನ್ನು ಸ್ಮರಿಸುವುದು. ಸರ್ವಲೋಕ ಪೂಜಿತರೆಲ್ಲ.
ಎಲ್ಲ ನಿನ್ನ ನಾಮವನ್ನೇ ಸ್ಮರಿಸುವುದು, ನಿನ್ನ ನಾಮವನ್ನೇ ಸ್ಮರಿಸುವುದು. ಸರ್ವಗಣಗಳ ಪತಿ ಇವ ನಮ್ಮ ಮಹಾಗಣಪತಿ, ಸರ್ವಗಣಗಳ ಪತಿ ಇವ ನಮ್ಮ ಮಹಾಗಣಪತಿ, ಇವ ನಮ್ಮ ಮಹಾಗಣಪತಿ, ಇವ ನಮ್ಮ ಮಹಾಗಣಪತಿ.
ಎಷ್ಟೊಂದ್ ಸತಿ ಎಷ್ಟು ತರ ಮೆಸೇಜ್ ಹಾಕಿ ನಾನೊಬ್ಳೇ ಫ್ರೀ ಇರೋದು, ಮಿಕ್ಕದವ್ರು ಯಾರು ಫ್ರೀ ಇರಲ್ಲ ಅನ್ನೋ ತರ ರಿಪ್ಲೈಯೇ ಬರಲ್ಲ. ನೋಡಿರ್ತಾರೆ, ರಿಪ್ಲೈ ಮಾಡಲ್ಲ. ನನ್ಗೆ ಅದು ಸಣ್ಣದೇ ಇರ್ಬೋದು, ಏನೀಗ ತಕ್ಷಣ ರಿಪ್ಲೈ ಮಾಡ್ಬಿಡ್ಬೇಕಾ, ಏನಾಗತ್ತೆ ಆಮೇಲೆ ಮಾಡಿದ್ರೆ ಅಂತಾರೆ. ಅದು ಡಿಸಿಪ್ಲಿನ್ ಅಂತ ನಾನು ಕರಿತೀನಿ. ನಾನು ನನ್ನ ಸಮಯನ ನಿಮಗ್ ಕೊಡ್ತಾ ಇರ್ಬೇಕಾದ್ರೆ ನೀವು ನಿಮ್ ಸಮಯನೂ ನನಗೆ ಕೊಡ್ಬೇಕಲ್ವಾ?
ಹೌದು.
ಏನ್ ಅದ್ರಲ್ಲಿ ನಾನೇನು ಚಾಟಿಂಗ್ ಮಾಡ್ತಾ ಇಲ್ಲ, ಬೇರೆ ಫನ್ ಮೆಸೇಜ್ ಇಲ್ಲ, ಒಂದ್ ಪಾರಾಯಣ ಇದೆ, ಇಂಥ ಕಡೆ ಹೋಗ್ತೀವಿ, ಯಾರ್ಯಾರು ಬರ್ತೀರಾ, ಇಷ್ಟೊತ್ತಿಗೆ ಬರ್ಬೇಕು, ಬರ್ತೀರಾ ಬರಲ್ವಾ, ಈ ತರ ಒಂದೊಂದ್ ಮೆಸೇಜು ಈ ತರ ದಿನ ದಿನ ನಡೀತಾನೆ ಇರತ್ತೆ. ಬಟ್ ಆದ್ರೂ ಬುದ್ಧಿ ಇರೋರು ತಿಳ್ಕೊಂಡಿರೋರು ಯಾರು ನನ್ನ ತಪ್ಪು ತಿಳ್ಕೊಂಡಿಲ್ಲ. ಆಮೇಲೆ ಎಲ್ಲರಿಗೂ ಚೆನ್ನಾಗ್ ಗೊತ್ತು, ಸ್ವಲ್ಪ ಮಟ್ಟಿಗೆ ಆ ಮಿನಿಟ್ಗೆ ಹೇಳ್ತಾರೆ, ಆಮೇಲೆ ಸರಿ ಹೋಗ್ತಾರೆ ಅಂತ. ನಾನು ನಮ್ಮ ಅಕ್ಕನ ಹತ್ರ ರಿಕ್ವೆಸ್ಟ್ ಮಾಡ್ತೀನಿ, ನೀನ್ ಇದ್ರ ಬಗ್ಗೆ ಏನು ಹೇಳ್ಬೇಡ, ನೀನ್ ಹಾಡಿಂದು ಗಮನ ಕೊಡು, ಎಷ್ಟು ನೀನ್ ಪ್ರೀತಿಯಿಂದ ಅವಳು ಎಲ್ಲಾರು ಅಮ್ಮ ಅಂತಾನೆ ಕರೆಯೋದು.
ಹೌದು.
ನೀವು ಮನೆಗೆ ಹೋದ್ರೆ ಹೇಗ್ ನೋಡ್ಕೋತಾಳಂದ್ರೆ, ಬಂದಿದ ತಕ್ಷಣ ಕಾಫಿ ಇರ್ಬೋದು, ಮಜ್ಜಿಗೆ ಆಗಿರ್ಬೋದು, ಊಟ, ನಾವು ಒಂದ್ ದಿವಸ ಊಟ ಮಾಡ್ತೀವಿ ಅಂದ್ರೆ ಸಾಕು, ಒಂದ್ ಕ್ಷಣಕ್ಕೆ ಅನ್ನಕ್ಕೆ ಇಟ್ಬಿಡ್ತಾಳೆ, ಎಲ್ಲಾರ್ಗು ಬಡಿಸ್ಬಿಡ್ತಾಳೆ. ಎಷ್ಟೋ ಜನ ಹೇಳಿದಾರೆ ನಾವು ಅಮ್ಮನ್ ಮನೇಲಿ ತಿಂದಂಗ ಆಯ್ತು ಅಂತ. ಸೊ ನೀನ್ ಇವಾಗ ಅಮ್ಮ ಅಂತ ಏನ್ ಅನ್ ಅಲ್ಲ ಎಲ್ಲಾರು ಅನ್ಕೊಂಡಿದಾರೋ ನೀನ್ ಹಂಗೆ ಕಂಟಿನ್ಯೂ ಮಾಡು, ಪರವಾಗಿಲ್ಲ. ಆದ್ರೆ ನಾನು ಅಷ್ಟೇ ಲಿಬರಲ್ ಆಗಿದ್ಬಿಟ್ರೆ ನಾವಿಷ್ಟು ಸೀರಿಯಸ್ ಆಗಿ ಪಾರಾಯಣ ಗ್ರೂಪ್ನ ತಗೊಂಡೋಗಕ್ ಆಗ್ತಿರ್ಲಿಲ್ಲ.
ಹೌದು, ನೀವು ಹೇಳೋದ್ ನಿಜಾನೇ.
ಎರಡು ಬ್ಯಾಲೆನ್ಸ್ ಆಗ್ಬೇಕು, ಪ್ರೀತಿನೂ ಇರ್ಬೇಕು, ಅದ್ರ ಜೊತೆ ಸ್ಟ್ರಿಕ್ಟ್ ಆಗು ಇರ್ಬೇಕು. ಎಷ್ಟೋ ಜನ ನಂಗೆ ಹೇಳಿದಾರೆ, ನಾವ್ ಇಲ್ಲಿ ಬಂದ ಮೇಲೆ ನಾವು ತುಂಬಾ ಕಲ್ತ್ಕೊಂಡ್ವಿ, ನಾವು ಮುಂಚೆ ಟೈಮ್ ಸೆನ್ಸೇ ಇರ್ಲಿಲ್ಲ, ಇವಾಗ ಕರೆಕ್ಟ್ ಆಗಿ ಟೈಮ್ಗೆ ಹೋಗ್ಬೇಕು ಅಂತ ಆಗುತ್ತೆ. ಮತ್ತೆ ಡ್ರೆಸ್ಸಿಂಗ್ ಆಸ್ಪೆಕ್ಟ್ಸ್ ನಾನು ತುಂಬಾ ಇಂಪಾರ್ಟೆನ್ಸ್ ಕೊಡ್ತೀನಿ. ನಮ್ಮನ್ನ ನಾವು ಪ್ರೆಸೆಂಟೇಶನ್ ಹೇಗ್ ಮಾಡ್ಕೋಬೇಕು, ಹಾಗಂತ ನಾವು ವಯಸ್ಸಾದವ್ರ ತರ ಸುಮ್ನೆ ಎಣ್ಣೆ ಹಚ್ಕೊಂಡ್ಬಿಟ್ಟು ನಾವು ದೇವ್ರದ್ ಮಾಡ್ತಿದೀವಪ್ಪ, ನಾವು ಅಲಂಕಾರ ಮಾಡ್ಕೋಬಾರ್ದು. ನೋ, ದೇವ್ರನ್ನೇ ಚೆನ್ನಾಗಿ ನೋಡ್ಬೇಕು, ಮನುಷ್ಯರನ್ನ ಮೆಚ್ಚಿಸ್ಬೇಡಿ. ನಾನ್ ತಿರುಪತಿಗೆ ಹೋದ್ರೆ ನಾನು ಹೊಸ ಸೀರೆನೆ ಉಟ್ಕೊಂಡು ಹೋಗೋದು, ಇರೋ ಬರೋ ಒಡವೆ ಎಲ್ಲ ಹಾಕೊಂಡು ಹೋಗೋದು. ದೇವ್ರು ನಮ್ಮನ್ನ ನೋಡ್ಬೇಕಲ್ಲ, ಹಾಗಾಗಿ ಚೆನ್ನಾಗ್ ಬನ್ನಿ. ಪಾರಾಯಣ ಮಾಡಕ್ಕೂ ನಾವು ಚೆನ್ನಾಗ್ ಹೋಗ್ಬೇಕು. ನಮ್ಮನ್ನ ನೋಡಿದ ತಕ್ಷಣ ನೀವೇನಂದ್ರಿ ಬಂದಿದ ತಕ್ಷಣ ನವದುರ್ಗೆಯರ್ ತರ ಇದ್ದೀರಾ, ಮ ದೇವಿಯರ್ ತರ ಕಾಣ್ತಿದ್ದೀರಾ ಅಂತ. ಆ ಆ ಒಂದು ಪವರ್ ನಮ್ಮಲ್ಲಿ ಕಾಣಿಸ್ಬಿಡ್ಬೇಕು. ಅಚ್ಚುಕಟ್ಟಾಗಿ ಕುಂಕುಮ ಇಟ್ಕೋಬೇಕು, ಬಳೆ ಹಾಕೋಬೇಕು, ಹೂ ಮುಡ್ಕೋಬೇಕು, ಚೆನ್ನಾಗಿ ನಮ್ಮನ್ನ ನಾವು ಪ್ರೆಸೆಂಟ್ ಮಾಡ್ಕೋಬೇಕು. ಸೊ ಅವಾಗ ಚೆನ್ನಾಗಿರುತ್ತೆ. ಇದೆಲ್ಲ ನಾನು ಆದ್ಯತೆ ಕೊಟ್ಟು ಕೊಟ್ಟು ಈಗ ಎಲ್ಲರೂ ಹಂಗೆ ಇದ್ದಾರೆ, ನಿಮ್ ಕಣ್ಮುಂದೆನೆ ಕೂತಿದ್ದಾರೆ. ಸೊ ಇದೆಲ್ಲ ಆಸ್ಪೆಕ್ಟ್ಸು ನಾನು ದಿನ ದಿನ ನನ್ನ ಜೀವನದಲ್ಲಿ ನಡೀತಾನೆ ಇರುತ್ತೆ. ನಾನು ಎಷ್ಟು ದಿವಸ ಇಲ್ಲಿ ಕೋಆರ್ಡಿನೇಟರ್ ಆಗಿರ್ತೀನೋ, ಆರ್ಗನೈಸರ್ ಆಗಿರ್ತೀನೋ, ಇದೆಲ್ಲ ನಡೀತಿರುತ್ತೆ. ಸೊ ಈಗ ಫ್ರೆಂಡ್ಲಿ ಆಗು ಇರ್ತೀನಿ, ಇಲ್ಲ ಅಂತಲ್ಲ.
ಅಲ್ಲ, ನೀವು ಹೇಳಿದ್ ನಿಜಾನೇ ಮ್ಯಾಮ್.
ಆದ್ರೆ ಹಾ
ಇಲ್ಲ ಅಂದ್ರೆ ಅದು ಸಿಂಪ್ಲಿ ಒಂದು ಏನೋ ಒಂದು ಗ್ರೂಪ್ ತರ ಆಗುತ್ತೆ. ನೀವು ಹೇಳೋ ತರ ಸುಮ್ನೆ ಏನೋ ಬರೋದು, ಮಾಡೋದು, ಆ ತರ ಆಗ್ಬಿಡತ್ತೆ.
ಹೌದು ಮಾತಾಡೋದು. ಹೌದು.
ಸೊ ಒಂದು ಸಿಸ್ಟಮ್ಯಾಟಿಕ್ ಆಗಿ ನೀವು ತಗೊಂಡ್ ಹೋಗ್ತಾ ಇದೀರಲ್ಲ, ಅದಕ್ಕೆ ಆ, ನಿಜವಾಗ್ಲೂ great ma'am.
ಹೌದು. Thank you, thank you, thank you.
ಅಮ್ಮ, ಈಗ ನಿಮ್ಮ ಪಾರಾಯಣ ತಂಡವು ಆ, ಸಾಮಾಜಿಕ ಒಂದು ಮಾಧ್ಯಮಗಳಲ್ಲಿ ಎಲ್ಲಾದ್ರೂ ಆ, ನೀವು ಅಂದ್ರೆ ಇವಾಗ ಎಲ್ಲಾದ್ರೂ ತಿಳಿಬೇಕು ಅಂದಾಗ ಹೇಗೆ ಇದರ ವಿಚಾರವನ್ನು ಹರಡ್ತೀರಾ? ಅಂದ್ರೆ ಹೇಗೆ ಗೊತ್ತಾಗುತ್ತೆ?
ಆ ಥರ ಇವಾಗ ನೀವು ಇಂಟರ್ವ್ಯೂ ಮಾಡಿ ಈಗ ನಮ್ಮ ಬಗ್ಗೆ ಹೇಳ್ತಾ ಇರೋಂಗೆ ನಾವು ಯಾವತ್ತೂ ಯಾವುದು ಚಾನೆಲ್ ಬಗ್ಗೆ ಹೋಗಿಲ್ಲ.
ಓಕೆ
ನಾವು ದಿನ ದಿನ ಹೇಗೆ ನಾನು ಪ್ರತಿಯೊಬ್ಬರಲ್ಲೂ ರಿಕ್ವೆಸ್ಟ್ ಮಾಡೋದು ಅಂದ್ರೆ, ಇವತ್ತು ಪಾರಾಯಣಕ್ಕೆ ಹೋಗಿದ್ದೀವಿ, ಯಾಕೆ ಹೋಗಿದ್ದೀವಿ, ಯಾವ ಪಾರಾಯಣ ಮಾಡಿದ್ವಿ, ಯಾರ ಮನೇಲಿ ಮಾಡಿದ್ವಿ, ಆ, ಅದನ್ನ ಒಂದು ಸ್ಟೇಟಸ್ ಅಲ್ಲಿ ಒಂದು ಪ್ಯಾರಾಗ್ರಾಫ್ ನಾನು ಬರೆದು ಕೊಡ್ತೀನಿ.
ಓಕೆ
ಸೊ ಆ ಎಲ್ಲೆಲ್ಲಿ ಯಾರು ಹೋಸ್ಟು, ಏನ್ ಪಾರಾಯಣ ಮಾಡಿದ್ವಿ, ಎಷ್ಟೊತ್ತಿಗೆ ಹೋದ್ವಿ, ಎಷ್ಟ್ ಜನ ಹೋದ್ವಿ, ಅದನ್ನ ಒಂದು ಡಿಸ್ಕ್ರಿಪ್ಷನ್ ಒಂದು ಬರ್ದು ಕೊಡ್ತೀನಿ. ಸೊ ಅದನ್ನ ಫಸ್ಟ್ ಪೇಜ್ಗೆ ಹಾಕಿ ಒಂದು ಹತ್ತು ಫೋಟೋ, ಪೂಜೆ ಮಾಡೋ ವಿಧಾನ ಇರ್ಬೋದು, ಯಾವ ಹಾಡು ಹೇಳಿದ್ವಿ ಅನ್ನೋದಿರ್ಬೋದು, ಆ ಹೋಸ್ಟ್ಗೆ ಒಂದು thanks ಹೇಳೋದಿರ್ಬೋದು, ನಮ್ಮನ್ ಕರೆದು, ಯಾಕಂದ್ರೆ ಎಲ್ಲಾರು ಸೀರೆಗಳು ಕೊಡೋದಿರ್ಬೋದು, ಬೆಳ್ಳಿದ್ ಕೊಡೋದಿರ್ಬೋದು, ಒಳ್ಳೆ ಊಟ ಹಾಕ್ತಾರೆ, ನಮ್ಮನ್ನ ತುಂಬಾ ಬ- ಭಯ ಭಕ್ತಿಯಿಂದ ನೋಡ್ಕೋತಾರೆ.
Okay.
ಸೊ ಅಂತವ್ರಿಗೆ ಒಂದು thanks ಹೇಳೋದಾಗ್ಬೋದು. ಸೊ ಇದನ್ನ ಸ್ಪ್ರೆಡ್ ಮಾಡ್ಬೇಕು ಅಂದ್ರೆ ನಾವು ಸ್ಟೇಟಸ್ ಅಲ್ಲಿ ಅಪ್ಡೇಟ್ ಮಾಡ್ಬೇಕು. ದಿನ ದಿನ ಸ್ಟೇಟಸ್ ಅಲ್ಲಿ ಅಪ್ಡೇಟ್ ಮಾಡಿದಾಗ ನನಗೆ ತುಂಬಾ ಸರ್ಕಲ್ ಜಾಸ್ತಿ. Because ನಾನು ಟೀಚರ್ ಆಗಿದ್ದಾಗ ನಾನು ಫಸ್ಟ್ ಎಲ್ಲಿ ಯಾವ ಶಾಲೆಯಲ್ಲಿ ಟೀಚರ್ ಆದ್ನೋ ಇವತ್ವರೆಗೂ ಇರೋ ಅಷ್ಟು ಜನನು ನನ್ನ ಸಂಪರ್ಕದಲ್ಲಿದ್ದಾರೆ. ನಾನು ದಿನ ಬೆಳಗ್ಗೆ ಮೆಸೇಜ್ ಹೋಗೋದು ನಿಯರ್ಲಿ ಒಂದು five five hundred and fifty members ನಾನು ಗುಡ್ ಮಾರ್ನಿಂಗ್ ಮೆಸೇಜ್ ಕಳಿಸ್ತೀನಿ.
ಓ.
ಹಾ, ಸೊ ನನ್ನ ಸ್ಟೇಟಸ್ ಒಂದ್ ಮುನ್ನೂರ್ ಮುನ್ನೂರ ಐವತ್ತು ಜನ ನೋಡ್ತಾರೆ. ಸೊ ಹಾಗಾಗಿ ಅದೇನಾಗುತ್ತೆ, ಸ್ಟೇಟಸ್ ನೋಡಿದ ತಕ್ಷಣ ಅಯ್ಯೋ ನಿಮ್ ಸ್ಟೇಟಸ್ ನೋಡ್ತಾ ಇದ್ವಿ, ನಾವ್ ಯಾವಾಗ ಕರ್ಸ್ತೀವಿ ಅಂತ ಅನ್ಸುತ್ತೆ ಅನ್ನೋದು ಅವ್ರಿಗೆ ಆಸೆ ಹುಟ್ಟಿಸುತ್ತು. ಅಂದ್ರೆ ಅವ್ರಿಗೆ ಆಸೆ ಹುಟ್ಟಿಸ್ಬೇಕು ಅಂತಲ್ಲ, ನಾವ್ ಒಂದ್ ಒಳ್ಳೆ ಕೆಲಸ ಮಾಡ್ತಿದೀವಿ, ಸೊ ನಿಮಗ್ ಬೇಕಾದ್ರೆ ಕೇಳಿ. ಆಮೇಲೆ ಮತ್ತೆ ಮತ್ತೆ ನಾನು ಅದನ್ನು ಹಾಕ್ತೀನಿ. ಸೊ ಪಾರಾಯಣ ಓಪನ್ ಇದೆ. ದಸರಾದಲ್ಲಿ ಮುಂಚೆ ನಾನ್ ಕೇಳ್ತಿದ್ದೆ, ನಿಮಗ್ ಬೇಕಾ ನಿಮಗ್ ಬೇಕಾ ಪಾರಾಯಣ ನಿಮ್ ಮನೇಲಿ ಮಾಡೋದಂತ. ಈಗ ಅಕ್ಟೋಬರ್ ದಸರಾ ಇದ್ರೆ ನಮ್ಗೆ ಜೂನ್ ಜುಲೈಗೆ ಬುಕಿಂಗ್ ಮುಗ್ದೋಗಿರತ್ತೆ, ಮುಂಚೆನೆ ಹೇಳ್ಬಿಟ್ಟಿರ್ತಾರೆ.
ಆಗೋಗುತ್ತೆ. Okay.
ಈಗ ನೆಕ್ಸ್ಟ್ ಇಯರ್ಗೆ ಆಗ್ಲೇ ಮೂರ್ ದಿವಸ ಬುಕ್ ಆಗೋಗಿದೆ. ಇನ್ನ ಈಗ ಮುಗ್ಸಿದೀವಿ ನಾವು, ತ್ರೀ ಡೇಸ್ ಆಗ್ಲೇ ಬುಕ್ ಆಗೋಗಿದೆ. ಸೊ ಆ ತರ ಸ್ಟೇಟಸ್ ಅಲ್ಲೇ ನಾನು ತುಂಬಾ ಇದ್ ಮಾಡೋದು. ಅದು ಬಿಟ್ರೆ ಫೇಸ್ಬುಕ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಸುಮಾರು ಒಂದು ಫೈವ್ ಕೆ ಫಾಲೋವರ್ಸ್ ಇದ್ದಾರೆ.
ಫೇಸ್ಬುಕ್. Okay.
So ಅಲ್ಲಿ ತುಂಬಾ ಪಿಕ್ಚರ್ಸ್ ಆಡ್ ಮಾಡ್ತೀವಿ. ಅದು ಶ್ರೀಶಕ್ತಿ ಪಾರಾಯಣ ಅಂತಾನೆ ಇದೆ ಫೇಸ್ಬುಕ್.
ಓಕೆ ಪ್ರೊಫೆಷನಲ್ ಆಗಿ ಮಾಡ್ಕೊಂಡು
ಆಮೇಲೆ ಅದ್ ನಾನೇ ಮೇಂಟೈನ್ ಮಾಡೋದು, ಪ್ರೊಫೆಷನಲ್ ಆಗಿ ಅಂತ ಏನಿಲ್ಲ.
ಅಲ್ಲ ಅಲ್ಲ, ಅಂದ್ರೆ ಪರ್ಸನಲ್ ಅಲ್ಲ ಇದು, ಶ್ರೀಶಕ್ತಿ ಪಾರಾಯಣ ಅಂತ ಮಾಡಿ.
ಹಾ, ಹೌದೌದು, ಪರ್ಸನಲ್ ಇಲ್ವೇ ಇಲ್ಲ ಅದ್ರಲ್ಲಿ. ಬರೀ ಏನ್ ಸ್ಟೇಟಸ್ ಅಲ್ಲಿ ಅಪ್ಡೇಟ್ ಮಾಡ್ತೀವೋ ಅದನ್ನೇ ಸೇಮ್ ನಾನು ಫೇಸ್ಬುಕ್ ಅಲ್ಲೂ ಹಾಕ್ತೀನಿ.
Facebook ಅಲ್ಲಿ
ಮತ್ತೆ ವೆಬ್ಸೈಟ್ ಅಂತ ಶುರು ಮಾಡಿದೀವಿ, but day to day update ಮಾಡಕ್ ಆಗ್ತಿಲ್ಲ ಇನ್ನ. ಸೊ ಮಾಡಿದೀವಿ, ಏನೇನು ಮಾಡ್ತೀವಿ ನಾವು, ಯಾವ ಪಾರಾಯಣ ಮಾಡ್ತೀವಿ, ಯಾರ್ಯಾರಿದೀವಿ, ಮುಖ್ಯಸ್ಥರು ಯಾರು, ಯಾರು ನಮ್ ಗುರುಗಳು, ಈ ತರ ಒಂದು ಇಂಟ್ರಡಕ್ಷನ್ ಕೊಟ್ಬಿಟ್ಟು ಅದನ್ನು ಮಾಡಿದೀವಿ, ವೆಬ್ಸೈಟ್ ಮಾಡಿದೀವಿ. ಮೇನ್ ಇದು ನಮ್ದು ಕಮರ್ಷಿಯಲ್ ಅಲ್ಲ, ಎಲ್ಲದಕ್ಕೂ ದುಡ್ಡು ಬೇಕು ನಿಮಗೆ ಗೊತ್ತಿರೋಂಗೆ.
ಹೌದು.
ಸೊ ಕಮರ್ಷಿಯಲ್ ಅಲ್ಲದೆ ಇರೋದು ನಮ್ಮ ಆಸೆನೂ ಅದೇ. ದುಡ್ಡು ಅಂತ ಹೋಗ್ಬಿಟ್ಟಾಗ ಏ ದುಡ್ಡು ತಗೊಂಡ್ರು ಬಂದ್ರು ಹೇಳ್ಬಿಟ್ಟು ಹೋದ್ರು ಅನ್ನೋ ಮರ್ಯಾದೆಗಿಂತ ಏನೂ ತಗೊಳ್ದೆ ಸಮಾಜಕ್ಕೋಸ್ಕರ ಒಂದು ಒಳಿತನ್ನ ಬಯಸ್ತಾ ಇರೋ ತಂಡ ಅಂತ ಹೇಳಿಸ್ಕೊಳ್ಳೋದ್ರಲ್ಲಿರೋ ಖುಷಿ ದುಡ್ಡು ತಗೊಂಡು ಹೇಳ್ಬಿಟ್ಟು ಬಂದ್ರೆ ಖುಷಿ ಸಿಗಲ್ಲ. ಸೊ ಹಾಗಾಗಿ ದುಡ್ಡು ಇಲ್ಲದೆ ಇರೋದ್ರಿಂದ ನಾವು ವೆಬ್ಸೈಟುವೆ ಆದಷ್ಟು ನಾವ್ ನಾವೇ ಕುತ್ಕೊಂಡು ಮಾಡುವಂತ ಕೆಲಸನ ಮಾಡಿದೀವಿ. ಸೊ ಮುಂದಕ್ಕೆ ಬೆಳೆದ ಮೇಲೆ ಬಹುಶಃ ದೊಡ್ಡದಾಗಿ ಮಾಡಬಹುದು.
ಖಂಡಿತ ಇನ್ನೂ ಹೆಚ್ಚಾಗಿ ಈ ವೀಕ್ಷಕರು ನೋಡ್ತಾ ಇರೋರು ಇನ್ನೂ ಹೆಚ್ಚಾಗಿ ಅವರು ಕರೆದು ನಿಮ್ಮ ಪಾರಾಯಣವನ್ನು ಮಾಡಿಸ್ಲಿ ಅಂತ ನಾನು ಆ, ಆಶಯಿಸ್ತೀನಿ ಅಮ್ಮ.
Thank you, thank you so much.
ಆ, ವೀಕ್ಷಕರೇ, ಆ, ನಮ್ಮ ಜೊತೆ ಶ್ರೀ ಶಕ್ತಿ ಪಾರಾಯಣ ತಂಡದ ಸದಸ್ಯರಿದ್ದಾರೆ. ಅಮ್ಮ, ನಮ್ಮ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ ನಿಮ್ಗೆ.
ನಮಸ್ಕಾರ, thank you.
ಆ, ನಿಮ್ಮ ಕಿರುಪರಿಚಯ ಮಾಡಿಸ್ತಾ ಆ, ನಿಮ್ಗೆ ಈ ಒಂದು ತಂಡದಲ್ಲಿ ಇದ್ಕೊಂಡು ನಿಮ್ಮ ಜೀವನದಲ್ಲಿ ಯಾವ ಬದಲಾವಣೆ ಆಗಿದೆ ಅದನ್ನ ತಿಳಿಸ್ಕೊಡ್ಬೇಕು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀಪ್ರಿಯಾ ಅಂತ. ಆ, ನಾನು ಮೊದಲು ಒಂದು ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೆ. ಆ, ವೈಯಕ್ತಿಕ ಕಾರಣದಿಂದ ನಾನು ಶಾಲೆ ಬಿಟ್ಟಾಗ ನನಗೆ ಒಬ್ಬ ಕೋಆರ್ಡಿನೇಟರ್ ಆಗಿದ್ದರು ನಮ್ಮ ವೀಣಾ ಮ್ಯಾಮು. ಅವ್ರ ಮೂಲಕ ನಾನು ಈ ಶ್ರೀ ಶಕ್ತಿ ಪಾರಾಯಣ ತಂಡಕ್ಕೆ ಸೇರ್ ಸೇರ್ಪಡೆ ಆಗಿದ್ದು. ಇದು ನನ್ನ ಜೀವನದಲ್ಲಿ ಎಷ್ಟು ಒಳ್ಳೇದಾಗಿದೆ ಅಂದರೆ ಇಲ್ಲಿ ನಾನು ಸೇರ್ಪಡೆ ಆಗಿದ್ದು ಅದನ್ನು ನಾನು ವರ್ಣಿಸೋಕ್ಕೆ ತುಂಬ ಕಷ್ಟನೇ. ಆದರೂ ಹೇಳ್ತೀನಿ, ನನಗೆ ಭಾಳ ಖುಷಿಯಾಗಿದೆ ಇಲ್ಲಿ ಸೇರ್ಪಡೆ ಆಗಿದ್ದು. ಎಲ್ಲರಿಗೂ ಈ ಅವಕಾಶ ಸಿಗಲ್ಲ. ಯಾಕಂದರೆ ನಾನು ಎಲ್ಲರೂ ಅಂತ ಇದ್ರು, ನೀನು ಇಷ್ಟು ಚಿಕ್ಕ ವಯಸ್ಸಿಗೆ ಹೋಗಿ ಪಾರಾಯಣ ತಂಡಕ್ಕೆ ಸೇರ್ಕೊಂಡ್ಬಿಟ್ಟಿಯಾ ಅಂತ. ದೇವ್ರನ್ನ ಬೇಡ್ಕೋಬೇಕು, ಪೂಜೆ ಮಾಡಬೇಕು ಅನ್ನೋದಕ್ಕೆ ವಯಸ್ಸಿಲ್ಲ. ಚಿಕ್ಕ ಮಕ್ಕಳಿಂದ ಹಿಡಿದು ದೇವ್ರನ್ನ ಪೂಜೆ ಮಾಡ್ಬೋದು, ಬೇಡ್ಕೋಬೋದು, ಎಲ್ಲ ಮಾಡ್ಬೋದು.
ಇನ್ನು ಚಿಕ್ಕ ವಯಸ್ಸಲ್ಲೇ ಜಾಸ್ತಿ
ಜಾಸ್ತಿ ಮಾಡಬೇಕು, ಅವಾಗ ನಮ್ಮ ಸಂಸ್ಕೃತಿ ಅವ್ರಿಗೂ ಗೊತ್ತಾಗುತ್ತೆ ಎಲ್ಲ ಅಂತ. ಸೊ ನಾನು ನಮ್ಮ ವೀಣಾ ಶ್ರೀಧರ್ ಅವ್ರ ಮ್ಯಾಮ್ ಮೂಲಕ ಈ ತಂಡಕ್ಕೆ ಸೇರ್ಕೊಂಡೆ. ನಿಜ ಹೇಳ್ಬೇಕು ಅಂದ್ರೆ ಸಂಗೀತ ಜ್ಞಾನ ಅಂತ ನಮ್ಮ ತಂಡದಲ್ಲಿ ತುಂಬ ಯಾರಿಗೂ ಇರ್ಲಿಲ್ಲ. ಅಂಥವ್ರನ್ನ ನಮ್ಮ ಗುರುಗಳು ಅಷ್ಟು ಚೆನ್ನಾಗಿ ತಿದ್ದಿ ತೀಡಿ ಆ, ನಮ್ಮ ಮೂಲಕ ಎಷ್ಟು ಎ- ಒಳ್ಳೊಳ್ಳೆ ಹಾಡುಗಳಾಗ್ಲಿ, ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ, ಕನಕಧಾರ ಸ್ತೋತ್ರ, ಇದನ್ನ ತುಂಬಾ ಜನ ಕಷ್ಟಪಡ್ತಾರೆ ಹೇಳಕ್ಕೆ. ಖಂಡಿತ ಈಸಿ ಅಲ್ಲ ಅದೆಲ್ಲ ಹೇಳೋದು.
ಹೌದು.
ಎಷ್ಟು ಚೆನ್ನಾಗಿ ಉಚ್ಚಾರಣೆ, ಒಂದು ತಪ್ಪಾದ್ರೂ ಅವ್ರು ಬಿಡಲ್ಲ ನಮ್ಮನ್ನ. ಸರಿಗೆ ಹೇಳ್ಬೇಕು, ಹಿಂಗೆ ಇದೇ ರಾಗದಲ್ಲಿ ಬರ್ಬೇಕು ಅಂತ ತಿದ್ದಿ ತಿದ್ದಿ ಹೇಳ್ಕೊಟ್ಟಿದ್ದಾರೆ ನಮ್ಗೆ.
Okay.
So ಇದೆಲ್ಲ ಏನಂದ್ರೆ ಪ್ರತಿ ಸಲ ನನ್ನ ಮನೇಲಿ ಅಷ್ಟೋತ್ತರ ಹೇಳ್ತಾ ಇದ್ದೆ, ಪೂಜೆ ಮಾಡ್ತಾ ಇದ್ದೆ, ಆಯ್ತು ಅಷ್ಟೇ ಅಂತ ಅನ್ಕೊಂಡಿದ್ದಿದ್ದು ನಾನು. ಆದ್ರೆ ಇಲ್ಲಿ ಬಂದು ನಮ್ಮ ತಂಡ ಸದಸ್ಯರನ್ನೆಲ್ಲ ನೋಡಿದ್ಮೇಲೆ ಅನ್ನಿಸ್ತು ಎಷ್ಟೊಂದಿದೆ ನಾನು ಕಲಿಯೋದು. ನನ್ನ ಪ್ರಕಾರ ಓ ಪೂಜೆ ಆದ್ರೆ ಆಯ್ತು, ಖಂಡಿತ ಇಲ್ಲ. ನನ್ಗೆ ಇನ್ಸ್ಪಿರೇಷನ್ ನಮ್ಮ ವೀಣಾ ಮ್ಯಾಮ್, ಅದಂತೂ ನಾ ಹೇಳ್ತೀನಿ. ಅವ್ರು ಅಷ್ಟು ಚೆನ್ನಾಗಿ ಪೂಜೆ ಮಾಡ್ತಾ ಇದ್ರು. ಅವ್ರನ್ನ ನೋಡಿ ನೋಡಿ ನಾನು ಕಲ್ತ್ಕೊಂಡೆ ಯಾವ ರೀತಿ ಪೂಜೆ ಮಾಡಬೇಕು, ಅಷ್ಟೋತ್ತರಗಳು ಅಲ್ಲದೆ ಸಹಸ್ರನಾಮ ಹೇಳಬೇಕು ಮನೇಲಿ, ಅದರಿಂದ ಮನೇಲಿ ಎಷ್ಟು ಪಾಸಿಟಿವಿಟಿ ಬರುತ್ತೆ ಅಂತ. ಮತ್ತೆ ನಮ್ಮ ಗುರುಗಳಿಗೆ ಖಂಡಿತ ಧನ್ಯವಾದ ಹೇಳ್ಬೇಕು. ಯಾಕಂದ್ರೆ ನಾನು ಕನ್ನಡ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದಿದ್ದು. ಆದ್ರೂ ಟೀಚರ್ ಆದ್ರೂ ಅದು ನಮ್ಗೆ ಗೊತ್ತಲ್ಲ, ಮಕ್ಕಳ ಹತ್ರ ನಾವ್ ಹೆಂಗೆಂಗೋ ಇರ್ತೀವಿ. ನಂಗೆ ತುಂಬಾ ಸ್ವಲ್ಪ ಕೋಪ, ಮುಂಗೋಪ ತುಂಬಾ ಇತ್ತು ನನಗೆ. ಬಟ್ ನಾನು ಈ ತಂಡಕ್ಕೆ ಜಾಯ್ನ್ ಆದ ತಕ್ಷಣ ನಿಜ ಹೇಳ ನಂಗೆ ತಾಳ್ಮೆ ಕಲ್ಸ್ಕೊಟ್ಟಿದೆ.
ಹ್ಮ್
ಅದು ಹೆಂಗೆ ಅಂತ ಗೊತ್ತಿಲ್ಲ, ಅದು ಆಟೋಮೆಟಿಕ್ ಆಗಿ ಬಂದಿದೆ. ಇದನ್ನ ನನ್ನ ಮಗಳು ಫೀಲ್ ಮಾಡಿ ಹೇಳಿದಾಳೆ, ಅಮ್ಮ ನೀನ್ ತುಂಬಾ ಕೋಪ ಮಾಡ್ಕೊಳ್ತಿದ್ದೆ, ನೀ ಪಾರಾಯಣ ತಂಡಕ್ಕೆ ಹೋದ್ಮೇಲೆ ಕೋಪ ಕಮ್ಮಿ ಮಾಡ್ಕೊಂಡ್ಬಿಟ್ಟಿದ್ಯಾ ಅಂತ.
ಹ್ಮ್
ಸೊ ಇದೆಲ್ಲ ಬದಲಾವಣೆ ತುಂಬಾ ಆಗಿದೆ ನಮ್ಮ ಜೀವನದಲ್ಲಿ.
ಓಕೆ.
ಮತ್ತೆ ಪೂಜೆ ಮಾಡ್ಬೇಕಾದ್ರೆ ಯಾವಾಗ್ಲೂ ಒಂದು ವಿಷಯ ಇರ್ತಿತ್ತು ನನ್ನಲ್ಲಿ, ದೇವರೇ ಇದ್ ಮಾಡಪ್ಪ, ನಂಗೆ ಅದ್ ಮಾಡಪ್ಪ ಅಂತ.
ಹ್ಮ್ ಹ್ಮ್ ಹ್ಮ್
ಈ ತಂಡಕ್ಕೆ ಸೇರ್ಕೊಂಡ್ಮೇಲೆ ನನ್ಗೆ ಫಸ್ಟ್ ಹೇಳಿದವರಷ್ಟೇ, ನಿಸ್ವಾರ್ಥದಿಂದ ಪೂಜೆ ಮಾಡ್ಬೇಕು, ದೇವ್ರನ್ನ ನಾವೇನು ಕೇಳಬಾರ್ದು, ಯಾಕಂದ್ರೆ ಅವನು ಗೊತ್ತು ನಮ್ಗೆ ಏನ್ ಕೊಡ್ಬೇಕು ಅಂತ.
ಹ್ಮ್ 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 ಕೇಳ್ಬಾರ್ದು. ಹ್ಮ್ ಹ್ಮ್
ಖಂಡಿತ ನೀನ್ ದೇವ್ರಿಗೆ ಪೂಜೆ ಮಾಡು, ನೀನ್ ಭಕ್ತಿಯಿಂದ ಕೇಳ್ಕೊ, ಎಲ್ಲರೂ ಚೆನ್ನಾಗಿರ್ಲಿ ಅಂತ ಕೇಳ್ಕೊ, ಅವಾಗ ಖಂಡಿತ ನಿನ್ಗೆ ಏನ್ ಬೇಕೋ ಅದನ್ನ ದೇವ್ರು ಕರುಣಿಸ್ತಾನೆ ಅಂತ.
ಹ್ಮ್ ಹ್ಮ್ ಹ್ಮ್
ಅವನ್ ಕರುಣಿಸಿದಾನೆ ಅನ್ ಖಂಡಿತ ಖುಷಿಯಾಗಿದೆ ನಂಗೆ ಈ ತಂಡದಲ್ಲಿ ಸೇರ್ಕೊಂಡು.
ಹ್ಮ್
ಮತ್ತೆ ಏನಪ್ಪ ಹೇಳ್ತೀನಿ ಅಂದ್ರೆ, ಎಲ್ಲರಿಗೂ ಹೇಳ್ತೀನಿ, ಮನೇಲಿ ದಯವಿಟ್ಟು ಡೈಲಿ ವಿಷ್ಣು ಸಹಸ್ರನಾಮ ಆಗ್ಲಿ ಅಥವಾ ಕನಕಧಾರ ಸ್ತೋತ್ರ ಆಗ್ಲಿ ಎಲ್ಲ ಕೇಳಿಸ್ಕೊಳ್ಳಿ. ಅಥವಾ ನಿಮ್ಗೆ ಹಾಡಕ್ ಬಂದಿಲ್ಲ ಅಂದ್ರೂ ನೀವು ಟಿವಿಲಿ ಹಾಕಾದ್ರೂ ಕೇಳಿಸ್ಕೊಳ್ಳಿ, ತುಂಬಾ ಚೇಂಜಸ್ ಆಗುತ್ತೆ ಜೀವನದಲ್ಲಿ.
ಹ್ಮ್
ನನ್ಗೆ ನನ್ನ ಪರ್ಸ್ನಲ್ ಅನುಭವ ಇದು, ತುಂಬಾ ಚೆನ್ನಾಗಾಗಿದೆ.
ಓಕೆ. ಹ್ಮ್ ಹ್ಮ್
ಸೊ ಇಷ್ಟು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್. ಹ್ಮ್ ಹ್ಮ್
ಓಕೆ ಮ್ಯಾಮ್, ಅಂದ್ರೆ ಇವಾಗ ನೀವು ಪಾರಾಯಣಕ್ಕೆ ಹೋಗೋಕ್ಕಿಂತ ಮುಂಚೆ ಮನೇಲಿ ಅಭ್ಯಾಸ ಮಾಡೋದಿರುತ್ತಾ, ಇಲ್ಲಾಂದ್ರೆ ಒಟ್ಟಿಗೆ ಎಲ್ಲಾರು ಸೇರಿ ಅಭ್ಯಾಸ ಮಾಡ್ತೀರಾ ಹೇಗೆ?
ಹ್ಮ್ ಇಲ್ಲ, ನಾವೆಲ್ಲ ಒಟ್ಟಿಗೆ ಸೇರಿ ರಿಹರ್ಸಲ್ ಅಂತ ನಮ್ಗೆ ರೆಗ್ಯುಲರ್ ಕ್ಲಾಸ್ ಇರುತ್ತೆ, ಎವ್ರಿ ಟ್ಯೂಸ್ಡೇ ಇರುತ್ತೆ. ಅಲ್ಲಿ ನಾವು ಅಭ್ಯಾಸ ಮಾಡಿ ಆಮೇಲೆ ನಾವು ಪಾರಾಯಣಕ್ಕೆ ಹೋಗ್ತೀವಿ.
ಓ ಓಕೆ ಓಕೆ,
ಅದೇ ಹೇಳದ್ನಲ್ಲ, ಒಂದೊಂದು ನಮ್ಗೆ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ನಮ್ಮ ಗುರುಗಳಾಗ್ಲಿ, ಒಂದು ಆರ್ಗನೈಸ್ ಮಾಡೋದಾಗ್ಲಿ, ನಮ್ಮ ವೀಣಾ ಮ್ಯಾಮ್ ಎಲ್ಲ ಚೆನ್ನಾಗಾಗಿದೆ. ಸೊ ಪುಣ್ಯ ಇದು, ಯಾವ ಜನ್ಮದ ಪುಣ್ಯ ಅಂತಾನೆ ಹೇಳ್ಬೇಕು ಈ ತಂಡಕ್ಕೆ ನಾನು ಸೇರ್ಕೊಂಡಿರೋದು. ತುಂಬಾ thanks ಎಲ್ಲರಿಗೂ. Thank you ma'am.
ಧನ್ಯವಾದಗಳು. ನಮ್ಮ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ ನಿಮ್ಗೆ. ನಿಮ್ಮ ಕಿರುಪರಿಚಯ ಮಾಡಿಸ್ತಾ, ಆ ಈ ಪಾರಾಯಣ ತಂಡದಲ್ಲಿ ನಾವು ಕೇಳಿದ ಹಾಗೆ ಬರೀ ಪಾರಾಯಣಗಳು, ದೇವಿ ಸ್ತುತಿ ಇದನ್ನೆಲ್ಲ ಕೇಳ್ಕೊಂಡು ಬಂದಿದ್ದೀವಿ. ಇನ್ನೂ ಏನೋ ಒಂದು ಕಲಿಯುವಂತ ಅವಕಾಶ ಇದೆ. ನೀವು ಆ, ಈ ತಂಡಕ್ಕೆ ಸೇರ್ಕೊಂಡಿದ್ದ ನಂತರ ಏನೇನ್ ಕಲ್ತಿದ್ದೀರಾ ಅದನ್ನು ತಿಳಿಸ್ಕೊಡಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆನಂದಲಕ್ಷ್ಮಿ ನರೇಂದ್ರ ಬಾಬು ಅಂತ. ನಾನು ಜೆ ಪಿ ನಗರದಿಂದ ಬಂದಿದ್ದೀನಿ. ನಾನು ಈ ತಂಡಕ್ಕೆ ಸೇರಿದ್ದೇ ಒಂದು ನನ್ನ ಸುಕೃತ ಅಂತ ಹೇಳ್ಬೋದು. ಹಿಂದಿನ ಜನ್ಮದ ಸುಕೃತ ಫಲದಿಂದ ನಾನು ಈ ತಂಡಕ್ಕೆ ಸೇರಿದ್ದೀನಿ ಅಂತಾನೆ ಹೇಳ್ಬೋದು. ಮುಂಚೆ ನಾನು ಸಹ ಎಲ್ಲರ ಥರ ಎಲ್ಲ ಕಿಟಿ ಪಾರ್ಟಿಗಳಲ್ಲಿದ್ದೆ, ಆಮೇಲೆ ಕಲ್ಚರಲ್ ಕ್ಲಬ್ಸಲ್ಲಿದ್ದೆ. ಅದೇ ಜೀವನ ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಡ್ಯಾನ್ಸ್ ಮಾಡೋದು, ಹಾಡು ಹೇಳೋದು, ಹೋಗೋದು, ಹೋಟ್ಲಲ್ಲಿ ಊಟ ಮಾಡೋದು, ಇದೇ ಜೀವನ, ಇದೇ ಚೆನ್ನಾಗಿರುತ್ತೆ ಅನ್ನೋ ಒಂದು ಮನಸ್ಥಿತಿಲೇ ಇದ್ದೆ. ಅದೇ ಯಾವಾಗ ಒಂದ್ಸಲಿ ಕರೋನಾ ಎಲ್ಲ ಬಂತು, ತುಂಬಾನೇ ಮನ್ಸಿಗೆಲ್ಲ ನೊಂದು ಬಿಟ್ಟಿದ್ದೆ ನಾನು ಆವಾಗ. ಆಗ ನನ್ ಗೆಳತಿ ಧನುಜ ನನ್ನ ಈ ತಂಡಕ್ಕೆ ಜಾಯಿನ್ ಮಾಡಿಸಿದ್ರು. ಅದಾದ್ಮೇಲೆ ನನಗೆ ನನ್ನಲ್ಲೇ ಒಂದು ಪಾಸಿಟಿವ್ನೆಸ್ಸು ಬಂತು.
ನನ್ ಗೆಳತಿ ಆಗ್ಲೇ ಹೇಳ್ದಂಗೆ ನಮ್ಮಲ್ಲಿ ಎಲ್ಲಾ ಪಾರಾಯಣ, ವಿಷ್ಣು ಪಾರಾಯಣ, ಲಕ್ಷ್ಮೀ ಪಾರಾಯಣ ಇದೆಲ್ಲ ಮಾಡ್ತೀವಿ. ಅದ್ರ ಜೊತೆಗೆ ನಮ್ಗೆ ನಮ್ಮ ಕೋಆರ್ಡಿನೇಟರ್ ಆದಂತ ವೀಣಾ ಅವರು ಅನೇಕ ಪೂಜೆಗಳನ್ನೆಲ್ಲ ಹೇಳ್ಕೊಡ್ತಾ ಇರ್ತಾರೆ. ಅದ್ರಲ್ಲಿ ಅತ್ಯದ್ಭುತವಾಗಿರೋದು ಅಂತಂದ್ರೆ ಮಣಿದೀಪ ವರ್ಣನ ಪೂಜಾ ಅಂತ. ಅವ್ರು ಇದನ್ನ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ರು. ಹಾಗಾಗಿ ನಮಿಗೂ ಇಷ್ಟ ಆಗಿ ನಾನು ಸಹ ಮಾಡೋದಿಕ್ಕೆ ಪ್ರಯತ್ನ ಪಟ್ಟೆ. ಹಾಗೆ ಅವ್ರು ತುಂಬಾ ಚೆನ್ನಾಗಿ ಹೇಳ್ಕೊಟ್ರು ಸಹ. ಅದಾದ್ಮೇಲೆ ಇದನ್ನ ನಮ್ಮ ತಂಡದಲ್ಲಿ ಸಹ ನಾವು ಆ, ಪಾರಾಯಣದ ಜೊತೆಗೆ ಈ ಪೂಜೆಯನ್ನ ಸಹ ಅಳವಡಿಸ್ಕೊಂಡ್ವಿ. ಇದೊಂದು ವಿಭಿನ್ನವಾಗಿರುವಂತ
ಅಂದ್ರೆ ಪಾರಾಯಣ ಜೊತೆ ಪೂಜೆಗಳು ಕಲ್ತಿದ್ದೀರಾ?
ಹೌದು ಹೌದು. ಹಾ, ಈ ಪೂಜೆಯನ್ನು ಸಹ ನಾವು ನಮ್ಮ ತಂಡದಲ್ಲಿ ಅಳವಡಿಸ್ಕೊಂತ ಬಂದ್ವಿ.
ಹ್ಮ್ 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 ಓಕೆ.
ಇದು ಏನಪ್ಪಾ ಅಂತಂದ್ರೆ ಇದು ಆಂಧ್ರ ಪ್ರದೇಶದಲ್ಲಿ ತುಂಬಾ ಪ್ರಚಲಿತವಾಗಿದೆ. ನಮ್ ಕರ್ನಾಟಕದಲ್ಲಿ ಇದು ಅಷ್ಟೊಂದು ಪ್ರಚಲಿತವಾಗಿರ್ಲಿಲ್ಲ.
ಹ್ಮ್
ಆ, ಇದು ಮೂಲತಃ ತೆಲುಗ್ನಲ್ಲೇ ಇದ್ದಿದ್ದು. ಆದ್ರೆ ಇದನ್ನ ನಮ್ಮ ಗುರುಗಳಾದಂತ ರೂಪಕ್ಕ ಅವರು ಕನ್ನಡದಲ್ಲಿ ಪ್ರಥಮ ಬಾರಿಗೆ ರಾಗ ಸಂಯೋಜನೆಯನ್ನ ಮಾಡಿ ನಮ್ಗೆಲ್ಲ ತುಂಬಾ ಚೆನ್ನಾಗಿ ಹೇಳ್ಕೊಟ್ರು. ಎಷ್ಟು ಮಟ್ಟಿಗೆ ಅಂದ್ರೆ ತುಂಬಾ ಸುಲಲಿತವಾಗಿ ಎಲ್ಲಾರು ಹಾಡೋ ತರ ನಮ್ಮನ್ನ ಟ್ರೈನ್ ಅಪ್ ಮಾಡಿದ್ರು. ಇದು ಒಂದ್ಸಲಿ ಪಾರಾಯಣ ಮಾಡ್ಬೇಕು ಅಂದ್ರೆ ಸುಮಾರು ಇಪ್ಪತ್ ನಿಮಿಷ ತಗೊಳುತ್ತೆ.
ಹ್ಮ್
ಹಾಗೆ ಯಾರ ಮನೇಲಿ ನಾವು ಮಣಿದೀಪ ವರ್ಣನ ಮಾಡ್ತೀವಿ ಅದನ್ನ ಒಂಬತ್ತು ಸಲಿ ಮಾಡ್ಬೇಕು. ಅಂದ್ರೆ ಸುಮಾರು ಎರಡೂವರೆ ಗಂಟೆಗಳ ಕಾಲ ನಾವು ಇದನ್ನ ಅಷ್ಟು ಸುಲಲಿತವಾಗಿ ನಾವು ಮಾಡ್ತೀವಿ.
ಹ್ಮ್
ಇದನ್ನ ಅಷ್ಟೇ ಶ್ರದ್ಧೆಯಿಂದ ಸಹ ಮಾಡ್ತೀವಿ ನಾವು ಇದನ್ನ.
ಓಕೆ. ಅಂದ್ರೆ ಪಾರಾಯಣ ಜೊತೆ ಮನೆಗಳಲ್ಲಿ ಪೂಜೆ ಕೂಡ.
ಹೌದು, ಮೇನ್ ಆಗಿ ಇದನ್ನ ಗೃಹ ಪ್ರವೇಶ ಆದಾಗ ಅಥವಾ ಇನ್ಯಾವ್ದಾರ ಒಂದು ಸಂಕಲ್ಪ ಇದ್ದು ಆಗ್ಬೇಕು ಅಂತ ಅನ್ಕೊಂಡಾಗ ಸಹ ಇದನ್ನ ನಾವು ನಡೆಸ್ಕೊಡ್ತೀವಿ.
ಓಕೆ. ಹ್ಮ್
ಆ, ಇದು ಹೇಗ್ ಮಾಡ್ಬೇಕು ಅನ್ನೋದು ಎಷ್ಟೊಂದ್ ಜನ ಗೊತ್ತಿರೋದಿಲ್ಲ, ಅದಕ್ಕೆ ಏನೇನು ವ್ಯವಸ್ಥೆ ಮಾಡ್ಬೇಕು ಅಂತ. ಆದ್ರೆ ನಮ್ಮ ವೀಣಾ ಮೇಡಮ್ ಅವರು ಎಲ್ಲರಿಗೂ ಪ್ರತಿ ಸಲ ಅವರ ಸ್ವಹಸ್ತದಿಂದಾನೇ ಎಲ್ಲರಿಗೂ ಮಾಡ್ಕೊಡ್ತಾರೆ, ಎಲ್ಲಾನು ರೆಡಿ ಮಾಡ್ಕೊಡ್ತಾರೆ.
ಹ್ಮ್
ಆ, ಅವರೇ ಕೂತು ಈ ಪೂಜೆಯನ್ನ ಮಾಡಿಸ್ತಾ ಇದ್ರು ಯಾವಾಗ್ಲೂನು. ಒಂದ್ಸಲಿ ಅನಿವಾರ್ಯ ಕಾರಣಗಳಿಂದ ನಮ್ಮ ವೀಣಾ ಮೇಡಮ್ ಅವ್ರಿಗೆ ಬರಕ್ಕಾಗ್ಲಿಲ್ಲ. ಆಗ ರೂಪಕ್ಕ ನೀನು ಮಾಡ್ತಾ ಇದ್ಯಲ್ಲ, ಸೊ ಇವತ್ತು ನೀನೇ ಕುತ್ಕೊಂಡ್ ಮಾಡ್ಸು ಅಂದ್ರು. ನಿಜ ದೇವ್ರಿಗೆ ನಮಸ್ಕಾರ ಮಾಡಿ, ಗುರುಗಳಿಗೆ ನಮಸ್ಕಾರ ಮಾಡಿ ಅವತ್ತು ಹೇಗಪ್ಪ ಅಂತ ಅನ್ಕೊಂಡು ನಾನ್ ಕೂತೆ.
ಹ್ಮ್
ಆ ತಾಯಿನೇ ನನ್ಗೆ ಒಂದೊಂದನ್ನು ಹೇಳ್ಕೊಡ್ತಾ ಹೋದ್ಲು. ಇದಾದ್ಮೇಲೆ ಇದು, ಇದಾದ್ಮೇಲೆ ಇದು, ಇದಾದ್ಮೇಲೆ ಇದು ಅಂತ ಹೇಳ್ತಾ ಇದ್ರು.
ಹ್ಮ್
ಸೊ ಎಲ್ಲಾರ್ ಜೊತೆಗೆ ನಾನು ಅದನ್ನ ಪಾರಾಯಣ ಮಾಡ್ತಾ ಮಾಡ್ತಾ ಆ ಕೊನೆ ಆಗೋಷ್ಟೊತ್ತಿಗೆ ಅದರದ್ದು ನೈವೇದ್ಯ ಏನೇನಿರುತ್ತೆ ಎಲ್ಲಾ ಪಾ ಆ ಪೂಜಾ ವಿಧಾನಗಳನ್ನ ನಾನು ಅವ್ರ ಹತ್ರ ಮಾಡಿಸ್ತಾ ಮಾಡಿಸ್ತಾ ನಾನು ಹೇಳೋ ತರ ಆಗಿದ್ದೀನಿ. ಅದಕ್ಕೆ ನಾನು ನನ್ನ ಇಬ್ರು ಗುರುಗಳಿಗೂ ನನ್ನ ಕೋಟಿ ಕೋಟಿ ವಂದನೆಗಳು. ಪ್ರತಿ ಸಲ ನನ್ಗೆ ಆಪರ್ಚುನಿಟಿ ಕೊಡ್ತಾರೆ, ನನ್ಗೆ ಎಷ್ಟು ಸಂತೋಷ. ಮತ್ತೆ ಅದಕ್ಕೆಲ್ಲ ಬಹಳಷ್ಟು ಪುಣ್ಯ ಇರ್ಬೇಕು. ಅವ್ರ ಆಶೀರ್ವಾದದಿಂದ ಯಾರು ಅವ್ರ ಸ್ಥಾನನ ಬಿಟ್ಕೊಡೋದಿಲ್ಲ.
ಹೌದು. ಹ್ಮ್
ಅದೇ ನಮ್ ವೀಣಾ ಮೇಡಮು, ನೀನ್ ಮಾಡಿಸ್ತಾ ಇದೀಯ, ನೀನು ಮುಂದೆ ಬಾ ಗ್ರೂಪಲ್ಲಿ ಅಂತ ಹೇಳ್ಬಿಟ್ಟು ಅವ್ರು ನನ್ಗೆ ಅದೊಂದು ಆಪರ್ಚುನಿಟಿನ ಕೊಟ್ಟಿದ್ದಾರೆ. ಅವ್ರು ಹೀಗೆ ಎಲ್ಲ ಗ್ರೂಪಲ್ಲಿ ಒಬ್ಬರನ್ನೇ ಅಂತಲ್ಲ, ಅವ್ರೊಬ್ರೇ ಮುಂದೆ ಬರ್ಬೇಕು ಅನ್ನೋದು ಇಲ್ಲ.
ಪ್ರತಿಯೊಬ್ಬನು ಅವ್ರವ್ರ ತಕ್ಕಂಗೆ ಮುಂದೆ ತರ್ತಾರೆ. ಇಬ್ರು ಗುರುಗಳು ಹಾಗೇನೆ. ನಾನು ಇಬ್ರನ್ನು ನನ್ನ ಗುರುಗಳು ಅಂತ ಅಂತೀನಿ. ಒಬ್ರು ನಮ್ಗೆ ಹಾಡು ಹೇಳ್ಕೊಟ್ಟು ನಮ್ಮನ್ನ ತಿದ್ದಿ ತೀಡ್ತಾರೆ, ಇವರು ನಮ್ ಜೀವನನೇ ತಿದ್ದಿ ತೀಡ್ತಾರೆ ನಮ್ ವೀಣಾ ಮೇಡಮ್ ಅವರು. ಪ್ರತಿಯೊಂದ್ರಲ್ಲೂ ಅಷ್ಟೇನೆ. ಅಂತ ಇಬ್ರನ್ನ ಅಕ್ಕ ತಂಗಿದಿರ್ನ ಪಡೆದಿರೋಂತ ನಮ್ ಜನ್ಮ ನಿಜವಾಗ್ಲೂ ಪಾವನವಾಗಿರುತ್ತೆ. ಅಷ್ಟೇ ಅಲ್ಲ, ಯಾರೇ ಈ ಗುಂಪಿಗೆ ಬೇಕು ಅಂತಂದ್ರು ಅವ್ರನ್ನ ತಿದ್ದಿ ತೀಡಿ ಒಂದು ಶಿಲೆಯನ್ನಾಗಿ ಮಾಡೋಂಥದ್ದು ಇವರಿಬ್ರು ಅಕ್ಕ ತಂಗಿದಿರೋ ಮಾಡ್ತಾರೆ. ಅದಕ್ಕೆ ನಾನು ಬಹಳಷ್ಟು ಹೆಮ್ಮೆ ಆಗಿದ್ದೀನಿ ಇದನ್ನ ಹೇಳೋದಿಕ್ಕೆ.
ತುಂಬಾ ಒಂದು ದೊಡ್ಡ ಮಾತನ್ನ ಹೇಳಿದೀರಾ. ಅಂದ್ರೆ ಎಷ್ಟು ಒಂದು ಶಕ್ತಿಯುತವಾದ ತಂಡ ಅಂತ ನಿಮ್ ಮಾತಿಂದ ತಿಳಿಯುತ್ತೆ. ಆ ಹ್ಮ್ ಹ್ಮ್
ಹೌದು, ಅತ್ಯದ್ಭುತವಾದ ತಂಡ ಇದು. ಆ, ಜೀವನದಲ್ಲಿ ನಾನು ಪ್ರತಿಯೊಬ್ಬರಿಗೂ ಅದೇ ಹೇಳೋದು, ಸುಮ್ ಸುಮ್ನೆ ಯಾರು ಬರಕ್ಕಾಗಲ್ಲ.
ಹ್ಮ್ ಹ್ಮ್
ಹಿಂದಿನ ಜನ್ಮದ ಫಲ ಇದ್ರೆ ಮಾತ್ರನೇ ಈ ತಂಡಕ್ಕೆ ಸೇರೋದು.
ಹ್ಮ್
ಅವ್ರ ಹತ್ರ ನಾವ್ ಇದ್ದು ನಾವು ಕಲಿಯೋದಿಕ್ಕಾಗುವಂತ ಅವಕಾಶ ಸಹ ಸಿಗುವಂತದ್ದು.
ಹೌದು. ಹ್ಮ್ ಅಮ್ಮ, ನಮ್ಮ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ ನಿಮ್ಗೆ. ಆ ನಿಮ್ಮ ಕಿರುಪರಿಚಯ ಮಾಡಿಸಿ ನಮ್ಮ ವೀಕ್ಷಕರಿಗೆ. ಹಾಗೆ ಆ ಈ ಒಂದು ಪಾರಾಯಣ ತಂಡದಲ್ಲಿ ನೀವು ಇಲ್ಲಿವರೆಗೂ ಎಲ್ಲ ಏನ್ ಹೇಳಿದೀರಾ, ತುಂಬಾ ನನಗೆ ಮುಂದಿನ ನಿಮ್ಮ ಯೋಜನೆಗಳು ಏನಂತ ತುಂಬಾ ಕುತೂಹಲವಾಗಿದೆ ತಿಳ್ಕೊಳ್ಳೋದಿಕ್ಕೆ. ಆ ಇದನ್ ಕೇಳ್ತಾ ಇದ್ದಾನೆ ತುಂಬಾ ಕುತೂಹಲ ಆಗ್ತಾ ಇದೆ. ಹಾಗಾಗಿ ಮುಂದಿನ ಯೋಜನೆಗಳು ಏನೇನಿದೆ ಅಂತ ತಿಳಿಸ್ಕೊಡ್ಬೇಕು.
ಧನ್ಯವಾದಗಳು. ನಮಸ್ಕಾರ, ನನ್ನ ಹೆಸರು ಶೀಲಾ ಆನಂದ್ ಅಂತ. ನಾನು ಈ ತಂಡದ ಸದಸ್ಯೆ ಹತ್ತು ವರ್ಷದಿಂದ ಇದ್ದೀನಿ. ನನ್ನ ಗುರುಗಳು ರೂಪಾ ಮೇಡಮ್ಮು ಮತ್ತು ನನ್ನ ಫ್ರೆಂಡ್ ಪ್ರಿಯ ಸ್ನೇಹಿತೆ ವೀಣಾ, ಅವರಿಬ್ಬರಿಗೂ ತುಂಬ thanks ಹೇಳ್ತೀನಿ. ನನ್ನನ್ನು ಈ ತಂಡದಲ್ಲಿ ಅವ್ರು ಯಾವತ್ತೂ ಕೂಡ ನನ್ನ ಮಿಸ್ ಮಾಡ್ಕೊಳ್ಳೋಕೆ ಇಷ್ಟಪಡಲ್ಲ. ಪ್ರತಿಯೊಂದು ಎಷ್ಟೇ ನಾನು ನಾಗರಬಾವಿಲಿ ಇರೋದು ಸ್ವಲ್ಪ ದೂರನೇ ಆದರೂ ಕೂಡ ಎಲ್ಲೇ ಇದ್ರೂ ನನ್ಗೆ ಬರೋಕ್ಕಾಗದೇ ಇದ್ರೂ ಕೂಡ ಬರಲೇಬೇಕು ಅಂತ ಇದು ಮಾಡಿ ಬರ್ತಾರೆ. ನಮ್ಮದು ತುಂಬ ಯೋಜನೆಗಳಿದೆ. ಅದರಲ್ಲಿ ಮುಖ್ಯವಾಗಿ ನಮ್ಮದು ಸನಾತನ ಧರ್ಮವನ್ನು ಎತ್ತಿ ಹಿಡಿಬೇಕು ಅನ್ನೋದೇ ನಮಗೆ ಮುಖ್ಯ ಧ್ಯೇಯ, ಉದ್ದೇಶ.
ಹ್ಮ್ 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 ಹ್ಮ್
ಮೊದಲನೇದಾಗಿ ಇವಾಗ ನಾವು ಹೋದ ವರ್ಷದಲ್ಲಿ ವಿಷ್ಣು ಸಹಸ್ರನಾಮದ್ದು ಮಂಡಲ ಅಂತ ಹನ್ನೊಂದು ದಿನ ಹನ್ನೊಂದು ಜನ ಹನ್ನೊಂದು ಬಾರಿ ಹೇಳೋ ಅಂತ ಒಂದು ಮಂಡಲನ ನಾವು ಮಾಡಿದ್ವಿ.
ಹ್ಮ್
ಅದು ನಮಗೆ ತುಂಬ ಖುಷಿ ಕೊಡ್ತು. ಎಲ್ಲರಿಗೂ ಅದೊಂಥರ ಪಾಸಿಟಿವಿಟಿ ಬಂತು.
ಹ್ಮ್ ಹ್ಮ್
ಅದೇ ಥರ ನಾವು ಲಲಿತಾ ದೇವಿ ಪಾರಾಯಣನೂ ಮಾಡೋಣ, ಲಲಿತಾ ದೇವಿದು ಮಂಡಲನ ಮಾಡೋಣ ಅಂತ ಒಂದು ಉದ್ದೇಶ ಇಟ್ಕೊಂಡಿದ್ದೀವಿ.
ಹ್ಮ್ ಓಕೆ.
ಅದು ಸದ್ಯದಲ್ಲೇ ನೆರವೇರ ಶುರು ಮಾಡ್ತೀವಿ ಅಂದ್ಕೊಂಡಿದ್ದೀವಿ. ಇನ್ನೊಂದು ಏನು ಅಂತಂದರೆ, ನಮ್ಮ ಗುರುಗಳಿಗೆ ರೂಪ ರೂಪ ಅವ್ರಿಗೆ ಅಟ್ಲೀಸ್ಟ್ ಒಂದು ಹ ನೂರು ನೂರೈವತ್ತು ಜನ ತಂಡದಲ್ಲಿ ಇರಲಿ ಅನ್ನೋ ತುಂಬ ಆಸೆ ಇದೆ.
ಹ್ಮ್
ಅದು ಆದಷ್ಟು ಬೇಗ ನೆರವೇರುತ್ತೆ ಅಂದ್ಕೊಂಡಿದ್ದೀನಿ.
ಹ್ಮ್
ನಾವು ಇವಾಗ ನಲ್ವತ್ತು ವರ್ಷದಲ್ಲಿ ಯಾವಾಗಲೇ ಹೇಳ್ದಂಗೆ ನಲ್ವತ್ತು ವರ್ಷಕ್ಕೆ ನಾವು ಇದನ್ನ ಶುರು ಮಾಡಿದ್ದು. ಸೊ ನನ್ನ ನಮ್ಮ ಇಚ್ಛೆ ಏನು ಅಂತಂದರೆ, ಚಿಕ್ಕ ವಯಸ್ಸಿಂದಾನೇ ಶಾಲೆ ಕಲಿಯೋಂಥ, ಕಾಲೇಜ್ಗೆ ಹೋಗುವಂಥ ಮಕ್ಕಳು ಇದನ್ನೆಲ್ಲ ಕಲೀಲಿ ಅನ್ನೋದು ತುಂಬ ಆಸೆ ಇದೆ. ಆಲ್ರೆಡಿ ಇವಾಗ ಇಬ್ರು ಮೂರು ಜನ ಸೇರಿದಾರಂತೆ.
ಖಂಡಿತ. ಓ
ಸೊ ಸೇರಿದ್ದಾರೆ, ಅವ್ರಿಗೆ ಇನ್ನ ಶುರು ಮಾಡ್ತಾರೆ. ಈಗ ಸಹಸ್ರನಾಮಗಳನ್ನ ಕಲಿಕೆ ಶುರು ಆಗಿದೆ.
ಹ್ಮ್ ಹ್ಮ್ ಮಕ್ಕಳಿಗೂ ಇವಾಗ ಕ್ಲಾಸಸ್ ಸ್ಟಾರ್ಟ್ ಆಗಿದೆ.
ಸೊ ಹಾ, ಕ್ಲಾಸಸ್ ಸ್ಟಾರ್ಟ್ ಆಗಿದೆ.
ಓಕೆ.
ಸೊ ಹಾಗೇನೆ ಇನ್ನೂ ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಬಂದು ಸೇರ್ಕೊಂಡು ಕಲೀಲಿ, ಅವರು ಮತ್ತೆ ಅವರ ಸ್ನೇಹಿತರಿಗೆ ಹೇಳಿ ಹೆಚ್ಚು ಜನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಿ ಅನ್ನೋ ಒಂದು ಆಸೆ ನಮಗೆ.
ಹ್ಮ್ ಹ್ಮ್
ಸೊ ಹಾಗೆ ಮತ್ತೆ ಯಾ ಎಲ್ಲೇ ನಾವು ಪಾರಾಯಣ ಮಾಡಕ್ ಹೋದ್ರು ಒಂದ್ ನಾಲ್ಕು ಜನನಾದ್ರೂ ಬಂದು ನೀವು ಎಲ್ಲಿ ಕ್ಲಾಸ್ ಮಾಡ್ತೀರಾ, ನಮಗೂ ಬಂದು ಸೇರ್ಕೊಳ್ಳೋ ಆಸೆ ಅದೆಲ್ಲ ಹೇಳ್ತಾನೆ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೋಸ್ಕರ ರೂಪ ಅವರು ಮಾಡೋಣ, ಕ್ಲಾಸಸ್ ಶುರು ಮಾಡೋಣ, ಎಷ್ಟೋ ಜನ ಬಂದು ಕೇಳ್ತಾ ಇದ್ದಾರಲ್ಲ.
ಹ್ಮ್
ಅಂದ್ರೆ ಕೆಲವು ಕಡೆ ನಾವು ಪಾರಾಯಣಕ್ಕೆ ಹೋದಾಗ ಒಂದು ಲಿಮಿಟೆಡ್ ಅಂತ ಹೇಳಿರ್ತಾರೆ, ಇಷ್ಟೇ ಜನ ಬರಬೇಕು ಅಂತ.
ಹ್ಮ್
ಸೊ ಅದಕ್ಕೋಸ್ಕರ ಇನ್ನು ಹೆಚ್ಚಿನ ಜನ ಸೇರಿ ಒಂದು ದೇವಸ್ಥಾನದಲ್ಲೆಲ್ಲ ಪಾರಾಯಣ ಮಾಡ್ತೀವಲ್ಲ, ಅದಕ್ಕೇನೆ ಹೆಚ್ಚು ಹೆಚ್ಚು ಜನ ಬಂದು ಸೇರ್ಕೊಳ್ಳಿ ಅನ್ನೋದೊಂದು ಆಸೆ ಇದೆ.
ಹ್ಮ್ ಹ್ಮ್ ಹ್ಮ್
ಅದೇ ನಮ್ಮ ಯೋಜನೆ.
ಖಂಡಿತ ನಿಮ್ಮ ಒಂದು ಪಾರಾಯಣ ತಂಡಕ್ಕೆ ಇನ್ನೂ ಹೆಚ್ಚು ಜನ ಬಂದು ಸೇರ್ಕೊಳ್ಳಿ ಅಂತ ಆಶಯಿಸ್ತೀನಿ.
ಇನ್ನೊಂದು ನಮ್ಮ ಸಿದ್ದೇಶ್ವರಿ ರಾಜೇಶ್ವರಿ ದೇವಸ್ಥಾನದ ಗುರುಗಳಾದ ಸ್ವಪ್ರಕಾಶಾನಂದ ಸ್ವಾಮೀಜಿಗಳು ಈ ಪ್ರವಚನ ಮಾಡಕ್ಕೆ ಹಮ್ಮಿಕೊಂಡಿದ್ದಾರೆ. ಸೊ ಆ ಪ್ರವಚನದಲ್ಲಿ ನಮ್ಮ ತಂಡನ ಆಯ್ಕೆ ಮಾಡಿ ಅವರ ಪ್ರವಚನದ ಮಧ್ಯೆ ನಮ್ಮ ಹಾಡುಗಳನ್ನ ಕೇಳೋ ಅಂತ ಒಂದು ಇಚ್ಛೆ ವ್ಯಕ್ತಪಡಿಸಿದ್ದಾರೆ. ನಮ್ಮದು ಸೌಭಾಗ್ಯ ಅಂತಾನೆ ನಾವು ತಿಳಿದಿದ್ದೀವಿ. ಆ ದೇವಿ ಕೃಪೆ ನಮ್ಮ ಮೇಲಿದೆ ಅಂತ ನಮ್ಗೆ ತುಂಬಾ ಅನ್ಸಿದೆ. ಆ ದೇವಿ ನಮ್ ಹೀಗೆ ಚೆನ್ನಾಗಿ ಎಲ್ಲರಿಗೂ ಆಯಸ್ಸು, ಆರೋಗ್ಯ, ನೆಮ್ಮದಿ ಕೊಟ್ಟು ಕಾಪಾಡ್ಲಿ ಅಂತ ನಾವು ದೇವಿನಲ್ಲಿ ಬೇಡ್ಕೋತೀವಿ.
ಖಂಡಿತ.
ಇನ್ನೊಂದು ನಮ್ಮ ತಂಡದವರು ಬಳ್ಳಾರಿ, ಮೈಸೂರು ಹೀಗೆ ಡಿಸ್ಟ್ರಿಕ್ಟ್ ಇದರಲ್ಲಿ ಹೋಗಿದ್ದೀವಿ, ನಾವು ಪಾರಾಯಣ ಮಾಡಿದ್ದೀವಿ. ನಮ್ಮ ಯೋಜನೆ next state, national, international level ತನಕ ನಮ್ಮ ಪಾರಾಯಣ ತಂಡನ ಕರೀಲಿ, ಅದರಿಂದ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತೀನಿ.
ಹ್ಮ್ ಹ್ಮ್ ಖಂಡಿತ ಮ್ಯಾಮ್, ಖಂಡಿತ ಆಗುತ್ತೆ. ಖಂಡಿತ ನೀವು ಇಷ್ಟು ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ದೀರಾ, ಖಂಡಿತ ಇಂಟರ್ನ್ಯಾಷನಲ್ ವರ್ಗೂ ಹೋಗುತ್ತೆ.
Okay, thank you.